ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ ಆರ್ ಸಿ ಬಿಗೆ ಸಿಹಿ ಸುದ್ದಿನ ಅಂತಲೇ ಹೇಳ್ಬೋದು. ಸಿಹಿ ಸುದ್ದಿ ಅನ್ನೋಕ್ಕಿಂತ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ, ಅದೇನಪ್ಪ ಅಂದರೆ ನಮ್ಮ ಎ ಬಿ ಡಿ ಕಡೆಯಿಂದ ಬ್ರೇಕಿಂಗ್ ನ್ಯೂಸನ್ನು ಬಿಡುಗಡೆ ಮಾಡಿದ್ದಾರೆ. ಅದೇನಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೈಸ್, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೀಸೆಂಟಾಗಿ ಎ ಬಿ ಡಿ ಅವರು ಒಂದು ಇಂಟರ್ವ್ಯೂನಲ್ಲಿ ಅಟೆಂಡ್ ಆಗಿದ್ದರು. ಅದರಲ್ಲಿ ಇಂಟರ್ವ್ಯೂನಲ್ಲಿ ಈ ಸಲ ಆರ್ ಸಿ ಬಿಗೆ ನಾನು ಆಡ್ತೀನಿ ಅಂತ ಅಫಿಷಿಯಲ್ ನ್ಯೂಸನ್ನು ನೀಡಿದ್ದಾರೆ. ಎ ಬಿ ಡಿ ಅವರು ಮತ್ತೆ ಆರ್ ಸಿ ಬಿಗೆ ಬಂದರೆ ಆರ್ ಸಿ ಬಿ ಒಂದು ಬಲಿಷ್ಠ ತಂಡವಾಗಿ ಕಾಣಿಸ್ತದೆ. ಯಾಕಂದರೆ ಈಗಾಗಲೇ ನಮ್ಮ ತಂಡದಲ್ಲಿ ಬಹಳಷ್ಟು ಜನ ಮ್, ಹೊರಹೊಮ್ಮಲು ಸಾಧ್ಯವಿದೆ. ಮತ್ತು ನಿಮ್ಮ ಪ್ರಕಾರ ಎ ಬಿ ಡಿ ಅವರು ನಮ್ಮ ಟೀಮಿಗೆ ಬರಬೇಕಾ ಬೇಡವಾ ಅಂತ ಇವತ್ತಿನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆಲ್ಗೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you so much, love you alls.